ನಮಸ್ತೆ, PranavaSimha Farms ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಮೇ 10, 2025. ನಾನು ಸುಭಾಷ್ ಪಾಳೇಕರರ 5 ಪದರದ ತೆಂಗಿನಕಾಯಿ ಮಾದರಿ ತೋಟ ಮಾಡ್ತಿದ್ದೀನಿ. ನನ್ನ ತೋಟ ಸ್ಟಾರ್ಟ್ ಮಾಡಿ, ಪ್ರಾರಂಭ ಮಾಡಿ ಇವತ್ತಿಗೆ 20 ತಿಂಗಳು 10 ದಿನ. ಅಂದರೆ ನಾನು ಸೆಪ್ಟೆಂಬರ್ 1, 2023ಕ್ಕೆ ಮೊದಲನೇ ಗಿಡ ನಾಟಿ ಮಾಡಿದ್ದು ನನ್ನ ತೋಟದಲ್ಲಿ. ಸೊ ಇವತ್ತಿಗೆ 20 ತಿಂಗಳು 10 ದಿನ ಕಳೆದಿದೆ. ನನ್ನ ವಿಡಿಯೋ ಮೊದಲನೇ ಸತಿ ನೋಡ್ತಿರೋರಿಗೆ, ನನ್ನ ಚಾನಲ್ನಲ್ಲಿ ಮೊದಲನೇ ಸತಿ ವಿಡಿಯೋ ನೋಡ್ತಿರೋರಿಗೆ, ನನ್ನ ಚಾನಲ್ನಲ್ಲಿ ನಾನು ನಾಟಿ ಮಾಡೋ ಟೈಮಿಂದ ಹಿಡಿದು ಇವಾಗಿನ ತನಕ ಈ ತೋಟ ಹೇಗೆ ಮೂಡ್ ಬರ್ತಿದೆ ಅಂತ ವಿಡಿಯೋ ಸೀರೀಸ್ ಇದೆ, ವಿಡಿಯೋ ಸರಣಿ. ಮೊದಲನೇ ವರ್ಷ ನಾನು ತಿಂಗಳಿಗೊಂದು ವಿಡಿಯೋ ಹಾಕ್ತಿದ್ದೆ ಅಪ್ಡೇಟ್ ಅಂತ. ಒಂದು ವರ್ಷ ಕಳೆದ ಮೇಲೆ ಈಗ ನಾನು 2 ತಿಂಗಳು 3 ತಿಂಗಳಿಗೊಂದ್ಸತಿನೂ ವಿಡಿಯೋ ಮಾಡ್ತಿದ್ದೀನಿ. ಇದು ಹಾಗೆ ಹೇಳ್ದಂಗೆ 20 ತಿಂಗಳು 10 ದಿನದ ವಿಡಿಯೋ. ಅಂದರೆ ಇನ್ನೊಂದು 3.5 ತಿಂಗಳಿಗೆ 2 ವರ್ಷ ಕಳೆಯುತ್ತೆ ನನ್ನ ತೋಟಕ್ಕೆ. ಸೊ ಪದ್ರ ಪದರವಾಗಿ ಮಾತಾಡ್ಕೊಂಡು ಹೋಗ್ತೀನಿ ನಾನು ಯೂಶಲಿ. ಅಂದರೆ ಮೊದಲನೇ ಪದರ ಯಾವುದು, ಎರಡನೇ ಪದರ ಯಾವುದು ಅಂತ ಹಾಗೆ. ಸೊ ಸ್ಟಾರ್ಟ್ ಮಾಡೋಣ. ನಂದು ಮೊದಲನೇ ಪದರ ತೆಂಗಿನಕಾಯಿ. ತೆಂಗಿನಕಾಯಿ 36 ಅಡಿಗೊಂದಿದೆ. ಇಲ್ಲಿ ನೋಡ್ಬೋದು ನೀವು ತೆಂಗಿನಕಾಯಿ. ಅದು ಬಿಟ್ಟರೆ ಅಲ್ಲಿ ನೋಡ್ಬೋದು ದೂರದಲ್ಲಿ 36 ಅಡಿ ಇನ್ನೊಂದು ತೆಂಗಿನಕಾಯಿ. ಸೊ ಹಾಗೆ ಸ್ಕ್ವೇರಾಗಿ ಬರುತ್ತೆ. ಇನ್ನು ಆ ಕಡೆ ಎಲ್ಲ ತೋರಿಸಿದ್ರೆ ನಿಮಗೇನು ಕಾಣಲ್ಲ, ಏನಕ್ಕಂದರೆ ಗಿಡಗಳು ದಟ್ಟವಾಗಿ ಬೆಳೆದಿದೆ, ಆದ್ದರಿಂದ ನಿಮಗೇನು ಕಾಣಲ್ಲ. ಸೊ 36 ಅಡಿಗೊಂದು ತೆಂಗಿದೆ. ಹೀಗೆ ಬಂದಿದೆ ನೋಡಿ. ಸುಮಾರು 9 ಅಡಿ ಎತ್ತರ ಆಗಿದೆ. ಬುಡ ಎತ್ತರಕ್ಕಿಂತ ಮುಖ್ಯ ಬುಡ, ಬುಡ ದಪ್ಪ ಆಗ್ತಿದೆ. ಇದು ದೇಸಿ ಟಾಲ್ ವೆರೈಟಿ, ಅಂದರೆ ನಾಟಿ ಟಾಲ್ ವೆರೈಟಿ. ತಿಪ್ಟೂರೋ ಇಲ್ವೋ ಗೊತ್ತಿಲ್ಲ ನನಗೆ. ನನ್ನ ಹಳ್ಳಿಯಿಂದ ಒಂದು 2 ಕಿಲೋಮೀಟರ್ ಹಳೆ ತೋಟ ಇತ್ತು. ಅವರು ಒಳ್ಳೆ ಸಸಿಗಳನ್ನ ಮಾಡ್ತಿದ್ರು. ಸೊ ಅಲ್ಲಿಂದ ಬಂದು ನಾನು ತೊಗೊಂಡು ನೆಟ್ಟಿರೋದು. ಚೆನ್ನಾಗಿ ಬರ್ತಿದೆ, ಏನು ತೊಂದರೆ ಇಲ್ಲ, ನೋಡ್ಬೋದು ನೀವು. ಸೊ ಲಾಸ್ಟ್ ವೀಡಿಯೋಗೂ ಈ ವಿಡಿಯೋಗೂ ಏನು ಡಿಫ್ರೆನ್ಸ್ ಇದೆ ಅಂದರೆ, ಒಂದು ತೆಂಗಿನಕಾಯಿದು ಸುಳಿ ಈ ಕರಿತೊಲೆ ದುಂಬಿ ಅಂತ ಬರುತ್ತಲ್ಲ, ರೈನೋಸರಸ್ ಬೀಟಲ್, ಅದು ಹೊಡೆದಿತ್ತು. ಅಂದರೆ ಥ್ಯಾಂಕ್ಫುಲಿ ಈ ಲೆವೆಲ್ಗೆ ಹೊಡೆದಿತ್ತು. ಇದು ಹೊಡೆದು ಇದು ಮುರಿದಿತ್ತು. ಸೊ ಗಿಡ ಏನು ತುಂಬ ಡ್ಯಾಮೇಜ್ ಆಗಿಲ್ಲ, ವಾಪಸ್ ಹೊಸ ಇದು ಚಿಗುರು ಅಂದರೆ ಸುಳಿ ಬರ್ತಿದೆ. ಸೊ ಗಿಡ ಕಳ್ಕೊಳ್ಳಿಲ್ಲ ನಾನು ಥ್ಯಾಂಕ್ಫುಲಿ. ಅದಕ್ಕೆ ನಾನು ಈಗ ಏನು ಮಾಡಿದ್ದೀನಿ ಅಂದರೆ, ಇಲ್ಲಿ ನೋಡ್ಬೋದು ನೀವು, ಇದು ಫೆರೋಮೋನ್ ಟ್ರ್ಯಾಪ್ ಅಂತಾರೆ ಇದಕ್ಕೆ. ಅಮೆಜಾನ್ನಲ್ಲಿ ತರಿಸಿರೋದು ನಾನು. ಇದೇನೆಂದರೆ ನಿನ್ನೆ ತಾನೇ ಒಂದು 20 ತೆಗೆದಿರ್ತೀವಿ, ಅದರಿಂದ ಏನೂ ಕಾಣಿಸ್ತಿಲ್ಲ ನಿಮಗೆ. ಇಲ್ಲಿ ಕಾಣುತ್ತಾ ನಿಮಗೆ? ಅದು ಫೆರೋಮೋನ್. ಅದು ಹೆಣ್ಣು ಕರಿತಲೆ ದುಂಬಿದು ವಾಸನೆ ಇರೋದ್ರಿಂದ ಗಂಡು ಹುಳ ಇಲ್ಲಿ ಇದ್ರೊಳಗೆ ಬಂದು ಬಿದ್ದು ಅದು ನಾವು ತೆಗೆದು ಜಜ್ಜಿ ಬಿಡಬೇಕು. ಹಾಗೆ ಗಂಡು ಹುಳ ಹತೋಟಿ ಮಾಡೋದ್ರಿಂದ ಹೆಣ್ಣು ಹುಳ ಮರಿ ಹಾಕಲ್ಲ ಇನ್ನು, ಅದರಿಂದ ಉಳ್ಕೊಳ್ಳುತ್ತೆ. ಒಂದು 20 ಆಗಲೇ ಬಿದ್ದಿದೆ, ಒಂದು ವಾರದಲ್ಲಿ ಒಂದು 20 ಹುಳ ಬಿದ್ದಿದೆ ಇಲ್ಲಿ ತನಕ. ಸೊ ಅದು ಬಿಟ್ಟರೆ ತೆಂಗಲ್ಲಿ ಏನು ತೊಂದರೆ ಆಗಿಲ್ಲ, ನೋಡ್ಬೋದು ನೀವು. ಈಗ ಬಿಳಿ ಹೇನುಗಳ ಕಾಟನೂ ಕಡಿಮೆ ಆಗಿದೆ, ಏನೂ ತೊಂದರೆ ಇಲ್ಲ. ಅಲ್ಲೊಂದಿಲ್ಲೊಂದು ಕಾಣಿಸ್ಕೊಳ್ಳುತ್ತೆ ಬಿಳಿ ಹೇನುಗಳು, ಬಟ್ ಅದೇನು ಮಾಡೋಕ್ಕಾಗಲ್ಲ. ನಮ್ಮದು ಜಮೀನ್ದು ಏನು ಫಲವತ್ತತೆ ಜಾಸ್ತಿ ಆಗ್ತಾ ಆಗ್ತಾ ಅದು ಕಡಿಮೆ ಆಗೋಗುತ್ತೆ, ನೋಡ್ಬೋದು. ಸೊ ನನಗೆ ಏನು ಎಲೆನೂ ಕಡ್ದಿಲ್ಲ ಇಲ್ಲಿ. ನಾನು ತಂದು ನೆಟ್ಟಾಗ ಏನಿತ್ತು ಇದೆಲ್ಲ ಗರಿಗಳು, ತಂದು ನೆಟ್ಟಿದ್ದ ಗರಿಗಳೆಲ್ಲ ಇನ್ನೂ ಅಲ್ಲೇ ಇದೆ ನೋಡಿ. ಇದು ಪದರ ಒಂದು. ಎರಡನೇ ಪದರದ ಬಗ್ಗೆ ಏನು ಮಾತಾಡೋಕ್ಕೆ ಜಾಸ್ತಿ ಇಲ್ಲ. ಎರಡನೇ ಪದರ ನಂದು ಜಾಯ್ಕಾಯಿ ಬರುತ್ತೆ. ಜಾಯ್ಕಾಯಿ ನಾನು ನೆಟ್ಟಿದಾಗ ಇನ್ನೂ ನೆರಳಾಗಿರಲಿಲ್ಲ, ಇಷ್ಟು ನೆರಳಾಗಿರಲಿಲ್ಲ. ಆದ್ದರಿಂದ ಅನ್ಫಾರ್ಚುನೇಟ್ಲಿ ಎಲ್ಲ ಜಾಯ್ಕಾಯಿ ಹೋಗ್ಬಿಟ್ಟಿದೆ. ಎಕ್ಸಾಂಪಲ್, ಇಲ್ಲಿ ನನಗೆ ಜಾಯ್ಕಾಯಿ ಬರಬೇಕಿತ್ತು, ಜಾಯ್ಕಾಯಿ ಹೋಗ್ಬಿಟ್ಟಿದೆ. ಸೊ ನಾನು ಈ ವರ್ಷನೇ ನೆಡ್ಸೋಕ್ಕೆ ಹೋಗಲ್ಲ ಜಾಯ್ಕಾಯಿನ, ನೆಕ್ಸ್ಟ್ ವರ್ಷನೇ ನೆಡ್ಸೋದು. ಇನ್ನೂ ಸ್ವಲ್ಪ ನೆರಳಾಗಲಿ ಅಂತ. ಈಗ ನೆಡೆಸಿದ್ರೂ ಬರುತ್ತೇನೋ, ಬಟ್ ಯಾಕೆ ರಿಸ್ಕು ಅಂದ್ಬಿಟ್ಟು ನಾನು ಈ ಸತಿ ನೆಡ್ಸೋಕೆ ಹೋಗಲ್ಲ. ನೆಡ್ಸಿದ್ರು ಒಂದು 4-5 ತಂದು ಇನ್ನೊಂದು ಸತಿ ನೆಡೆಸಿ ನೋಡ್ತೀನಿ, ಉಳ್ಕೊಂಡ್ರೆ ಮುಂದೆ ನಡೆಸ್ತೀನಿ. ಬಟ್ ಈಗ ಸದ್ಯಕ್ಕೆ ನಾನು ಜಾಸ್ತಿ ರಿಸ್ಕ್ ತೊಗೊಳಕ್ಕೆ ಹೋಗಲ್ಲ. ಇದು ಲೇಯರ್ 2 ಅಂದರೆ ಎರಡನೇ ಪದರ. ಅದು ಬಿಡ್ತು ಮೂರನೇ ಪದರ ಅಂದರೆ ಅಡಿಕೆ. ಅಡಿಕೆ ತುಂಬ ಚೆನ್ನಾಗಿ ಬಂದಿರೋ ಕಡೆನೂ, ಅಂದರೆ ನಂದು ಎಲ್ಲ ಯೂಶಲಿ ಚೆನ್ನಾಗಿ ಚೆನ್ನಾಗಿ ಬಂದಿದೆ. ಸೊ ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, 6 ಅಡಿ ಮೇಲಾಗಿದೆ. ಇದು ಅಷ್ಟೇ 6 ಅಡಿ ಮೇಲಿದೆ ನೋಡಿ, ದಪ್ಪ ನೋಡಿ ಕಾಂಡದ್ದು. ಸೊ ಈಗ ಕೆಳಗಡೆ ಒಂದು ರಿಂಗ್ ಹೊಡಿತಿದೆ, ಇಲ್ಲಿ ನೋಡ್ಬೋದು. ಇದು 7 ಅಡಿನೇ ಆಗಿದೆ. ಇದು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ, ಇಲ್ಲಿ ನೋಡ್ಬೋದು. ನಾನು ರಿಪ್ಲೇಸ್ ಮಾಡಿರೋದೆಲ್ಲ ಎಷ್ಟೋ ಅಡಿಕೆ ಹೋಗಿದ್ದು ರಿಪ್ಲೇಸ್ ಮಾಡಿದ್ದೀನಿ, ಅದು ಇಷ್ಟಿಷ್ಟಿದೆ. ಬಟ್ ಅಡಿಕೆ ಏನು ತೊಂದರೆ ಇಲ್ಲ, ಚೆನ್ನಾಗಿ ಬರ್ತಿದೆ. ಇಲ್ಲಿ ನೋಡಿ, ಇದು ಇನ್ನೊಂದು ಹಸಿರಾಗಿದೆ, ಫುಲ್ ಡಾರ್ಕ್ ಹಸಿರಾಗಿದೆ. ಅಡಿಕೆ ಚೆನ್ನಾಗಿ ಬರ್ತಿದೆ, ಏನು ತೊಂದರೆ ಇಲ್ಲ. ಇನ್ನೂ ಎತ್ತರ ಆಗುತ್ತೆ ಅನಿಸುತ್ತೆ. ಈಗ 20 ತಿಂಗಳಾಯ್ತಲ್ಲ, ಇನ್ನೂ ಎತ್ತರ ಆಗಕ್ಕೆ ಸ್ಟಾರ್ಟ್ ಆಗಬೇಕು.
ಇದೆಲ್ಲ ರೀಪ್ಲೇಸ್ ಆಗಿರೋದು ನೋಡಿ, ಅಡಿಕೆ ರೀಪ್ಲೇಸ್ ಆಗಿರೋದು ಇಷ್ಟಾಗಿದೆ. ಅಡಿಕೆನಲ್ಲಿ ಒಂದು ಪ್ರಾಬ್ಲಮ್ ಏನಾಗಿತ್ತು ಅಂದರೆ, ಸಮ್ಮರಲ್ಲಿ ನಂದು ಗ್ಲಿರಿಸಿಡಿ ಎಲ್ಲ ಇನ್ನೂ ಕಟ್ಸಿದ್ದೆ ನಾನು. ಸಮ್ಮರ್ಗಿನ್ನೂ ಅಷ್ಟು ಚೆನ್ನಾಗಿ ಬೆಳೆದಿರಲಿಲ್ಲ. ಯಾವಾಗ ಜಾನ್ವರಿ ಎಂಡು ಫೆಬ್ರವರಿ ಟೈಮ್ಗೆ, ಆಗ ವಿಪರೀತ ಬಿಸಿಲು. ಸೊ ಆಗ ಸ್ವಲ್ಪ ಹಳದಿ ಆದಂಗೆ ಆಗಿತ್ತು. ಇಲ್ಲೆಲ್ಲ ಸ್ವಲ್ಪ ಸುಟ್ಟಿರಂಗೂ ಕಾಣುತ್ತೆ ನೋಡಿ ನಿಮಗೆ. ಅದು ಬಿಟ್ಟರೆ ಇನ್ನೇನು ತೊಂದರೆ ಆಗಿಲ್ಲ, ಈಗೆಲ್ಲ ಹಸಿರಾಗಿದೆ, ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ಬರ್ತಿದೆ. ಅಡಿಕೆನೂ ಅಷ್ಟೇ. ಇದೆಲ್ಲ ನೋಡಿ, ಇದು ಅಷ್ಟೇ 6 ಅಡಿ ಮೇಲೆ ಇದೆ ಇದು. ಇದು ಮೂರನೇ ಪದರದ ಕಥೆ ಆಯಿತು. ನೀವು ನಾಲ್ಕನೇ ಪದರ ಅಂತ ಹೋಯಿತು ಅಂದರೆ ಬಾಳೆ ನೋಡ್ಬೋದು. ಬಾಳೆ ನಾನೇನು ಮಾಡಿದ್ದೆ, ಕಡಿಸ್ಬಿಟ್ಟಿದ್ದೆ. ಯಾಕಂದರೆ ಸಿಗೋಟಕ ಜಾಸ್ತಿಯಾಗಿ ಕಡಿಸ್ಬಿಟ್ಟಿದ್ದೆ. ಇದೆಲ್ಲ ಮರಿಗಳಿದು, ಬಟ್ ಮರಿಗಳಿಗೂ ಸಿಗೋಟಕ ಅಟ್ಯಾಕ್ ಆಗಿದೆ. ಸೊ ಸಿಗೋಟಕ ನನಗೆ ಅಷ್ಟು ಕಂಟ್ರೋಲ್ ಇನ್ನೂ ಅಂದರೆ ಕಂಟ್ರೋಲಲ್ಲಿದೆ, ನನ್ನ ಜಮೀನು ಬಿಟ್ಟು ಹೋಗಿಲ್ಲ ಆ ರೋಗ. ಇಲ್ಲಿ ನೋಡ್ಬೋದು, ಇದು ಬಿಡಿ, ಇದು 10 ಅಡಿನೇ ಆಗೋಗಿದೇನೋ ಇದು ಬಾಳೆ. ಅಂದರೆ ಈ ಸತಿ ನನಗೆ ಒಂದೇ ಸತಿಗೆ ಇಳುವರಿ ಬರಲ್ಲ, ಸ್ಟ್ಯಾಗರ್ಡ್ ಮ್ಯಾನರ್, ಅಂದರೆ ಸ್ವಲ್ಪ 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 ಬರುತ್ತೆ. ಅದು ನನಗೆ ಒಳ್ಳೆಯದೇ ಅನಿಸ್ತಿದೆ ನನಗೆ. ಏನಕ್ಕಂದರೆ ನನಗೆ ಈಸಿಲಿ ಡೈರೆಕ್ಟ್ ಕನ್ಸ್ಯೂಮರ್ಗೂ ಮಾರ್ಕೆಟ್ ಮಾಡ್ಬೋದು ನಾನು. ಅದೇ ಬ್ರೋಕರ್ ಇಲ್ಲಿ ಒಟ್ಟಿಗೆ ಬಂದಿದ್ರೆ ಬ್ರೋಕರ್ ಕೊಡಬೇಕಿತ್ತು, ಅದು ಒಂಥರ ಅಡ್ವಾಂಟೇಜ್. ಅದು ತುಂಬ ಬೆಳೆದವ್ರಿಗೆ ಒಟ್ಟಿಗೆ ಕೊಡ್ಬೋದು. ಬಟ್ ನಮ್ಮದು ಸಾವಯವ ಇರೋದ್ರಿಂದ ಎಷ್ಟು ವೆಯ್ಟ್ ಬರುತ್ತೆ ಏನೋ ಗೊತ್ತಿಲ್ಲ. ಬ್ರೋಕರ್ ಅವ್ರಿಗೆ ಕೊಟ್ಟರೆ ಅಷ್ಟು ಏನು ದುಡ್ಡೇನು ಕೊಡಲ್ಲ ಅವರು, ಸೆಕೆಂಡ್ ಕ್ವಾಲಿಟಿ ಥರ್ಡ್ ಕ್ವಾಲಿಟಿ ತೊಗೊಳ್ತಾರೆ. ಆಗ ಸ್ಟ್ಯಾಗರ್ಡ್ ಮ್ಯಾನರ್ ಪ್ರತಿ ವಾರ ಒಂದಿಷ್ಟಿಷ್ಟಿಷ್ಟು ಅಂತ ಬಂದರೆ ನಾವು ಡೈರೆಕ್ಟ್ ಕನ್ಸ್ಯೂಮರ್ಗೆ ವಿಷಮುಕ್ತ ಆಹಾರ ಕೊಡ್ಬೋದು. ಸೊ ಅದರಿಂದ ನಾನೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ. ಬಾಳೆ ನೋಡ್ಬೋದು ಹಿಂಗೆ ಒಂದೊಂದು ಒಂದೊಂದು ಥರ ಇದೆ. ಬಟ್ ಆದರೆ ನೋಡಿ ಹೀಗೆ ಸಿಗೋಟಕ ಕಾಣುತ್ತಾ ಇದು. ಸೊ ಕಂಟ್ರೋಲಲ್ಲಿ ಹೆಂಗೆ ಇಡ್ತೀನಿ ಈಗ ಅಂದರೆ, ಇದ್ರ ಬಗ್ಗೆ ಸ್ವಲ್ಪ ದಟ್ಟವಾಗಿ ಮಾತಾಡೋಣ. ಏನಕ್ಕಂದರೆ ನನಗೆ ಗೊತ್ತು ತುಂಬ ಜನಕ್ಕೆ ಈ ಕಾಡ್ತಿದೆ, ಹತೋಟಿಯಲ್ಲಿಡೋದು ಕಷ್ಟ ಆಗ್ತಿದೆ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಇಲ್ಲಿ ಬಂದು ಇಲ್ಲಿ ಕಂಟ್ರೋಲ್ ಆಗಿದೆ, ಇಲ್ಲಿ ಸಿಗೋಟಕ. ಇದು ಇನ್ನು ಮೇಲೆ ಹೋಗಲಿಲ್ಲ ಅಂದರೆ ಕಂಟ್ರೋಲ್ ಆಗಿದೆ ಅಂತ. ಬಟ್ ಇಲ್ಲಿ ಹಳದಿ ಮೇಲೆ ಹೋಯಿತು ಅಂದರೆ ಇನ್ನೂ ಕಂಟ್ರೋಲ್ ಆಗಿಲ್ಲ ಅಂತ ನೋಡೋಣ. ಸೊ ಸಿಗೋಟಕಾಗಿ ನಾನೇನು ಮಾಡ್ತೀನಿ ಈಗ ಸದ್ಯಕ್ಕೆ ಅಂದರೆ, ಹೋದ ವರ್ಷ ನಾನು ಹುಳಿ ಮಜ್ಜಿಗೆ ಹೊಡೆಸ್ತಿದ್ದೆ.
ತಿಂಗಳಿಗೆ ಒಂದು ಸತಿ ಹುಳಿ ಮಜ್ಜಿಗೆ. ಅದು ನನಗೆ ಕಂಟ್ರೋಲಿಗೆ ಬರಲಿಲ್ಲ. ಮೋಸ್ಟ್ಲಿ ನನ್ನದೇ ತೊಂದರೆ ಇರ್ಬೋದೇನೋ. ಫಸ್ಟು ನಾನು ಈ ಪ್ಯಾಕೆಟ್ದು ಬರುತ್ತಲ್ಲ, ಯಾವುದೋ ಒಂದು ರೆಪ್ಯೂಟೆಡ್ ಕಂಪ್ನಿದೇನೆ A2 ಮಜ್ಜಿಗೆ ಅಂತ, A2 ಮೊಸರು ಅಂತ ಅವ್ರು ಮಾರ್ತಿದ್ರು. ಸೊ ಅದು ಹೆಂಗಿದ್ರು ದೇಸಿ ಹಸುದು ಅಂದ್ಬಿಟ್ಟು ನಾನು ತೊಗೊಳ್ತಿದ್ದೆ. ಅದ್ರಲ್ಲಿ ಕಂಟ್ರೋಲ್ ಬರಲಿಲ್ಲ. ಆಮೇಲೆ ನನಗೇನು ಗೊತ್ತಾಯಿತು ಅಂದರೆ, ಡೈರಿದು ಯಾವುದೇ ಆದ್ರೂ, ನಾಟಿ ಹಸುದೇ ಆಗಲಿ ಇದರದ್ದೇ ಆಗಲಿ, ಅವ್ರೇನೋ ಆ್ಯಡ್ ಮಾಡಿರ್ತಾರೆ ಸಪ್ರೆಸೆಂಟ್ ಥರ. ಅದು ನಿಮಗೆ ಹುಳಿ ಬರದೇ ಇರೋಂಗೆ ಏನೋ ಆ್ಯಡ್ ಮಾಡಿರ್ತಾರೆ. ಅದರಿಂದ ನಿಮಗೆ ಬೇಕಾಗಿರೋ ಮೈಕ್ರೋ ಆರ್ಗ್ಯಾನಿಸಮ್, ಸಿಗೋಟಕ ಹತೋಟಿಯಲ್ಲಿ ಕೊಡುವಂಥ ಮೈಕ್ರೋ ಆರ್ಗ್ಯಾನಿಸಮ್ ವೃದ್ಧಿ ಆಗಲ್ಲ, ಸೊ ವಾಸಿ ಆಗಲ್ಲ ಅಂತ ಗೊತ್ತಾಯಿತು. ಕೊನೆಗೆ ನಾನೇ ಹೆಪ್ಪು ಹಾಕಿ ಅದನ್ನ ಟ್ರೈ ಮಾಡಿದೆ. ಆದರೂ ನನಗೆ ಅಷ್ಟು ಸಮಾಧಾನ ಆಗಲಿಲ್ಲ. ಮೋಸ್ಟ್ಲಿ ಅದು ಇನ್ನೊಂದು ಸ್ವಲ್ಪ ದಿನ ಮಾಡಬೇಕಿತ್ತೇನೋ, ಬಟ್ ಎನಿವೆ ಅದು ನನಗೆ ಅಷ್ಟು ಕಂಟ್ರೋಲ್ಗೆ ಬರಲಿಲ್ಲ. ನೆಕ್ಸ್ಟು ಕಮರ್ಷಿಯಲಾಗಿ ಈ ಟ್ರೈಕೋಡರ್ಮಾ, ಸುಡೋಮೊನಾಸ್, ಬ್ಯಾಸಿಲಸ್ ಸಬ್ಟಿಲಸ್ ಮತ್ತು ಇನ್ನೊಂದು ಯಾವುದೋ ಇದೆಯಪ್ಪ, ಟ್ರೈಕೋಡರ್ಮಾದೇ ಎರಡು ವಿರಿಡೆ, ಟ್ರೈಕೋಡರ್ಮಾ ವಿರಿಡೆ ಮತ್ತು ಟ್ರೈಕೋಡರ್ಮಾ ಹರ್ಸೈನಿಯಮ್ ಅಂತ ಎರಡು ಟ್ರೈಕೋಡರ್ಮಾ ವೇರಿಯಂಟ್, ಸುಡೋಮೊನಾಸ್ ಮತ್ತು ಬ್ಯಾಸಿಲಸ್ ಸಬ್ಟಿಲಸ್ ಅಂತ ನಾಲ್ಕು ಇರೋ ಒಂದು ಕಮರ್ಷಿಯಲ್ ಪ್ರಾಡಕ್ಟ್. ಅಂದರೆ ಕೆಮಿಕಲ್ ಅಲ್ಲ ಅದು, ಮೈಕ್ರೋ ಆರ್ಗ್ಯಾನಿಸಮ್ಸೇ. ಅದು ತುಂಬ ಜನ ಹೇಳಿದರು ಟ್ರೈಕೋಡರ್ಮಾ ಹಾಕಿ ಸ್ಪ್ರೇ ಮಾಡಿ ಸರ್, ಕಂಟ್ರೋಲಿಗೆ ಬರುತ್ತೆ ಅಂತ. ಅದು ತೊಗೊಂಡು ಕಂಟ್ರೋಲ್ ಮಾಡಿದೆ, ಅದು ಅಷ್ಟೇನು ಫಲ ಕೊಡಲಿಲ್ಲ. ಮತ್ತು ವಿಪರೀತ ಕಾಸ್ಟ್ಲಿ, ಈ ಕಂಪ್ನಿಗಳೆಲ್ಲ ವಿಪರೀತ ಕಾಸ್ಟ್ಲಿ ಇದು. ನಾವು ಅಷ್ಟು ತಂದು ಅವ್ರು ಹೇಳೋದು ಏಳೇಳು ದಿನಕ್ಕೂ ಸ್ಪ್ರೇ ಮಾಡಿ ಅಂತ. 7 ದಿನಕ್ಕೆ ನಾವು ಸ್ಪ್ರೇ ಮಾಡಿದ್ರೆ ಅಷ್ಟು ನಮಗೆ ದುಡ್ಡು ಬಾಳೆನಲ್ಲೇ ಇರಲಿ, ಯಾವುದ್ರಲ್ಲೂ ಬರಲ್ಲ. ಸೊ ನಾನು ಅದಕ್ಕೆ ಕೊನೆಗೆ ಕೈ ಬಿಟ್ಟೆ, ಅದು ಬೇಡ ಅಂತ. ಒಂದು ಸತಿನೋ ಏನೋ ಸ್ಪ್ರೇ ಮಾಡಿದೆ. ಆಮೇಲೆ ಸರಿ ಟ್ರೈಕೋಡರ್ಮ ಇನ್ಯಾವುದಿದೆ ಅಂದಾಗ ಇಲ್ಲಿ ಯೂಟ್ಯೂಬ್ನಲ್ಲೇ ಸ್ವಲ್ಪ ಫೇಮಸ್, ಇದು ಹೆಸರು ತೊಗೊಳಕ್ಕೆ ಹೋಗಲ್ಲ ನಾನು, ಬಟ್ ಫೇಮಸ್ ಇದ್ದಾರೆ, ಬಾಳೆನೇ ತುಂಬ ಸ್ಪೆಷಲೈಸ್ ಆಗಿ ಬೆಳೀತಾರೆ. ಈಗೇನವರು ಸಾವಯವದಲ್ಲೇ ಬೆಳೀತಾರೆ, ಅವ್ರದ್ದು ಲಿಕ್ವಿಡ್ ಇರುತ್ತೆ, ಸಾವಯವ ಲಿಕ್ವಿಡ್ಡು, ಅದ್ರಲ್ಲಿ ಬೆಳೀತಾರೆ. ಅವ್ರದ್ದು ತಂದು ನಾನು ಅವ್ರದ್ದು ಏನೋ ಒಂದು ಸೆಟ್ಟಿಗೆ ಇಷ್ಟು ಅಂತ ದುಡ್ಡು, ಸ್ವಲ್ಪ ಕಾಸ್ಟ್ಲಿನೇ ಅದನ್ನು 1500 ಇತ್ತು, ಈಗ 2000 ಆಗಿದೆ. ಅವ್ರದ್ದು ತಂದು ನಾನು ಹೊಡಿತಿದ್ದೆ, ಒಂದು 5 ಸತಿ ಹೊಡಿತಿದ್ದೀನಿ ಅವ್ರದ್ದು 15 ದಿನದ ಅಂತರದಲ್ಲಿ, ಆಯಿತಾ. ಸೊ 1500 ಅಂತ ಇಟ್ಕೊಂಡ್ರೆ 7500 ಆಯ್ತಲ್ಲಿ ಬರೀ ರಾ ಮೆಟೀರಿಯಲ್ಗೆ. ಅದು ಬಿಡ್ತು ಅಂದರೆ ಈಗ 2000 ಬೇರೆ ಮಾಡಿದ್ದಾರೆ. ಸೊ ಅವ್ರದ್ದು ಹೊಡೆದೆ, ಅವ್ರದ್ದು ಇರೋದ್ರಲ್ಲಿ ಕಂಟ್ರೋಲ್ ಬಂತು. ಅದೊಂದೇ ನನಗೆ ಇರೋದ್ರಲ್ಲಿ ಕಂಟ್ರೋಲ್ಗೆ ಬಂತು ಅವ್ರದ್ದು. ಬಟ್ ಹೇಳಿದ್ನಲ್ಲ, ಕಂಟ್ರೋಲಿಗೆ ಬಂದಿದೆ, ಹೋಗಿಲ್ಲ ನನ್ನ ಜಮೀನು ಬಿಟ್ಟು ರೋಗ. ಇಷ್ಟು ಅದೇ ನೀವು ನೋಡ್ತಿದ್ದೀರಲ್ಲ ಇಲ್ಲಿ, ಕಂಟ್ರೋಲಿಗೆ ಬಂದಿದೆ, ರಪ್ಪ ಅಂತ ಹಬ್ಬತಿಲ್ಲ, ನಿಧಾನಕ್ಕೆ ಮೇಲ್ಮೇಲೆ ಮೇಲ್ಮೇಲೆ ಒಂದೊಂದೆಲೆಯಾಗಿ ಬಲಿ ತೊಗೊಳ್ತಿದೆ ಅದು. ಬಟ್ ಇರೋದ್ರಲ್ಲಿ ನೋಡಿ ಕಂಟ್ರೋಲಿಗೆ ಬರ್ತಿದೆ. ಬಟ್ ಅವ್ರದ್ರಲ್ಲಿ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ, ನಿಮಗೆ ನಾನು 15 ದಿನಕ್ಕೆ ಒಂದು ಸತಿ ಹೊಡಿಸ್ತೀನಿ ಅವ್ರದ್ದು, ಆಯಿತಾ. ಆದರೂ ನನಗೆ ಫುಲ್ ಕಂಟ್ರೋಲಿಗೆ ಬರ್ತಿಲ್ಲ.
ಸೊ ಅಷ್ಟು ಎಕನಾಮಿಕ್ಲಿ ವಯಬಲ್ಲೇ ಆಗಲ್ವಲ್ಲ, ನಾವು ಹಿಂಗೆ ಕಮರ್ಷಿಯಲ್ ಪ್ರಾಡಕ್ಟ್ ತಂದು ಹೊಡೆಸ್ತಿದ್ರೆ ಎಕನಾಮಿಕ್ಲಿ ವಯಬಲ್ಲೇ ಆಗಲ್ಲ. ಸೊ ಅದನ್ನು ನಾನು ಈಗ ನಿಲ್ಲಿಸ್ಬಿಟ್ಟಿದ್ದೀನಿ. ಈಗ ನೆಕ್ಸ್ಟ್ ಇನ್ಯಾವ ಟ್ರೈಕೋಡರ್ಮಾ ಸೊಲ್ಯೂಷನ್ ಇದೆ ಅಂತ ನಾನು ಹುಡುಕ್ತಿದ್ದಾಗ ಡಾಕ್ಟರ್ ಕಿಶನ್ ಚಂದ್ರ ಅಂತ ಪರಿಚಯ ಆದರು. ಅನ್ಫಾರ್ಚುನೇಟ್ಲಿ ನಾನು ಅವ್ರನ್ನ ಡಿಸ್ಕವರ್ ಮಾಡಿ, ಅಂದರೆ ಯೂಟ್ಯೂಬ್ನಲ್ಲಿ ಅವ್ರದ್ದು ಓದೋಕ್ಕೂ ಮಾರನೇ ದಿನ ಅವ್ರು ಹೋಗೇ ಬಿಟ್ಟಿದ್ರು ಪಾಪ, ವಿಧಿವಶ ಆಗಿದ್ದರು. ಬಟ್ ಅವ್ರದ್ದು ಟ್ರೈಕೋ DKC ಅಂತ ಇದೆ. ಅಂದರೆ ಅದು ಟ್ರೈಕೋಡರ್ಮಾದು ಮಲ್ಟಿಪಲ್ ವೇರಿಯಂಟ್ಸ್ ಇದೆ. ಟ್ರೈಕೋಡರ್ಮಾ ಹರ್ಸೇನಿಯಂ ವಿರಿಡೆ ಮತ್ತು ಇನ್ನೂ 2-3 ಹಾಕಿದ್ದಾರೆ ವೇರಿಯಂಟ್ಸು. ಅದೇನೆಂದರೆ ಅವ್ರು ಹೇಳೋ ಪ್ರಕಾರ ಅವ್ರ ವಿಡಿಯೋದಲ್ಲಿ ಮದರ್ ಕಲ್ಚರೇ ಕೊಡ್ತಾರೆ ನಮಗೆ ಅಂತ ಹೇಳಿರ್ತಾರೆ, ಆಯಿತಾ. ಸೊ ಮದರ್ ಕಲ್ಚರ್ ತೊಗೊಂಬಂದು ನಾವು ಅದನ್ನ ವೃದ್ಧಿಸ್ಕೋಬೋದು. ನಿಮಗೆ ಹೇಗೆ ಅಂತ ನಾನೇನು ಹೇಳೋಕ್ಕೋಗಲ್ಲ ಈ ವಿಡಿಯೋದಲ್ಲಿ. ಯೂಟ್ಯೂಬಲ್ಲಿ ಬೇಕಾದಷ್ಟು ವೀಡಿಯೋಗಳಿದೆ, ಅದು ನೋಡಿ ನಿಮಗೆ ಗೊತ್ತಾಗುತ್ತೆ. ಟ್ರೈಕೋ DKC ಅಂತ, DKC ಅಂದರೆ ಡಾಕ್ಟರ್ ಕಿಶನ್ ಚಂದ್ರ ಅಂತ. ಸೊ ಈಗ ನಾನೇನು ಮಾಡಿದ್ದೀನಿ, ಈ ವಾರದಿಂದ, ಹೋದ ವಾರ ಒಂದು ಸತಿ ಹೊಡಿಸಿದ್ದೆ, ಬಟ್ ಇವಾಗಿಂದ ಏನು ಮಾಡ್ತಿದ್ದೀನಿ, ಆ ಟ್ರೈಕೋ DKC ಅನ್ನೋದನ್ನ ಯೂಸ್ ಮಾಡ್ತಿದ್ದೀನಿ. ಎಕ್ಸಾಂಪಲ್ ಇದೆ, ಇದು ಟ್ರೈಕೋಡರ್ಮಾ ಸೊಲ್ಯೂಷನ್. ಹೇಗೆ ಮಾಡೋದು ಅಂದರೆ, ಇದನ್ನು 100 ಲೀಟ್ರ್ ನೀರಿಗೆ ಅವ್ರದ್ದು ಒಂದು ಪ್ಯಾಕೆಟ್ ಹಾಕಿ, ಆಲೂಗೆಡ್ಡೆ ಮೊದಲನೇ ಸತಿ ಆಲೂಗೆಡ್ಡೆ 1 kgನ 3 ಲೀಟ್ರ್ ನೀರಿನಲ್ಲಿ ಕುದಿಸಿ ಆ ಎಳ್ಳಿಗೆ ಆರಿಸಿ ಆ ಆಲೂಗೆಡ್ಡೆನ ಇದಕ್ಕೆ ಸ್ಮ್ಯಾಶ್ ಮಾಡಿ ಹಾಕೋದು. ಆಮೇಲೆ ಅದೇ ಲಿಕ್ವಿಡ್ಡು ಅದಕ್ಕೆ ಇನ್ನು 100 ಲೀಟ್ರಿಗೆ 20 ಲೀಟ್ರ್ ಅವ್ರ ಲಿಕ್ವಿಡ್ ತೊಗೊಂಡು ವಾಪಸ್ ನೀವು 1 kg ಬೆಲ್ಲ ಹಾಕಿದ್ರೆ ಪ್ರಿಪೇರ್ ಆಗುತ್ತೆ. ಸೊ ಒಂದು ಸತಿ ತೊಗೊಂಡ್ರೆ ನೀವೇ ಮಾಡ್ಕೋಬೋದು ಅಂತ. ಸೊ ಈಗ ಅದನ್ನ ನಾನು ಸ್ಪ್ರೇ ಮಾಡಿಸ್ತೀನಿ. ಅದು ಮತ್ತು ಜೀವಾಮೃತ ಮಿಕ್ಸ್ ಮಾಡಿ ಇದಕ್ಕೆಲ್ಲ ಈಗ ಸ್ಪ್ರೇ ಮಾಡಿಸ್ತಿದ್ದೀನಿ. ಇನ್ನೊಂದು ತಿಂಗಳಾದಮೇಲೆ ನಿಮಗೆ ಹೇಳ್ತೀನಿ. ಈಗ ನಂದು ಡಿಸಾಸ್ಟರ್ ಅಂತ ಇಲ್ಲ, ನಾನು ಬಾಳೆ ಯಾವಾಗಲೂ ಡಿಸಾಸ್ಟರ್ ಅಂತ ಹೇಳ್ತಿದ್ದೆ ನಾನು. ಏನಕ್ಕಂದರೆ ಯಾವಾಗಲೂ ಬರೀ ಇದು ಏನು ಈ ಸಿಗಡಕ ರೋಗನೇ ಇರೋದು. ಈಗ ನನ್ನ ಜಮೀನು ಬಿಟ್ಟು ಹೋಗದೆ ಇದ್ರೂ ಬಾಳೆ ಅಟ್ಲೀಸ್ಟ್ ಹಸಿರಾಗಿ ಕಾಣಿಸ್ತಿದೆ ನೋಡಿ, ಚೆನ್ನಾಗೇ ಬಂದಿದೆ ಇದೆಲ್ಲ ಬಾಳೆ, ಆಯಿತಾ. ಸೊ ಈಗ ನನಗೆ ಡಿಸಾಸ್ಟರ್ ಅಂತ ಅನ್ನಿಸ್ತಿಲ್ಲ ಬಾಳೆ. ಸೊ ಬಾಳೆದಿಷ್ಟು ನಾನು ಅದೇ ಈಗ ಇನ್ನೂ ಇದು ಕೆಲಸ ಮಾಡಿದೆ ಅಂತ ಹೇಳಕ್ಕೆ ಹೋಗಲ್ಲ ನಾನು, ಬಟ್ ಕಂಟ್ರೋಲ್ ಆಗಿದೆ ಅಂತ ಹೇಳ್ಬೋದು, ಕಂಟ್ರೋಲಿಗೆ ಬರ್ತಿದೆ ಅಂತ ಹೇಳ್ಬೋದು. ಬಟ್ ನನ್ನ ಜಮೀನಿಂದ ಹೋಗಿಲ್ಲ. ಸೊ ಬಾಳೆಗೆ ನಾನು ಕೈ ಬಿಟ್ಬಿಟ್ಟಿದ್ದೆ, ನೋಡೋಣ. ಇದು ಟ್ರೈಕೋ DKC ಅಂತ ಡಿಸ್ಕವರ್ ಮಾಡಿರೋದ್ರಿಂದ ನಾನು ಅದನ್ನ ಎಕ್ಸ್ಪೆರಿಮೆಂಟ್ ಮಾಡಿ ಇನ್ನೊಂದು ತಿಂಗಳು, 1.5 ತಿಂಗಳಾದಮೇಲೆ ನಿಮಗೆ ಹೇಳ್ತೀನಿ, ಅಥವಾ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಅದ್ರ ಬಗ್ಗೆ ಹೇಳಿರ್ತೀನಿ, ಆಯಿತಾ. ಹೋಪ್ಫುಲಿ ಅದು ಕೆಲಸ ಮಾಡ್ತು ಅಂದರೆ ಎಸ್ಪೆಷಲಿ ಬಾಳೆ ಬರೆಯೋ ರೈತರಿಗೆ ತುಂಬಾ ಒಳ್ಳೆಯದಾಗತ್ತೆ. ಏನಕ್ಕಂದರೆ ಇದು ಒಂದು ಸತಿ ಬಂದರೆ ಹೋಗೋದೇ ಇಲ್ಲ ಅಂದಂಗೆ. ಕೆಮಿಕಲ್ ಹೊಡೆದವರೆಲ್ಲ ಯಾರ್ದು ಹೋಗಿಲ್ಲ. ಇನ್ನು ನಮ್ಮ ಸಾವಯವದಲ್ಲಿ ಮಾಡೋರ್ಗಂದ್ರೆ, ಅಂದರೆ ನ್ಯಾಚುರಲಾಗಿ ಮಾಡೋರ್ಗು ತುಂಬ ತಲೆನೋವು ಬಂದುಬಿಟ್ಟಿದೆ ಇದು.
ಇದು ಪಾಳೇಕರ್ ಗುರುಜಿಗಳ ಪ್ರಕಾರ ಅವ್ರದ್ದು ಮದ್ದಿರೋದು ಹುಳಿ ಮಜ್ಜಿಗೆ. ಯಾಕೋ ನನಗೆ ಕೆಲಸ ಮಾಡಿಲ್ಲ, ಏನಕ್ಕೆ ಅಂತ 100% ಅದರಲ್ಲಿ ಏನು ತಪ್ಪಿರುತ್ತೆ ಅದು, ನನಗಿನ್ನೂ ಅದು ಅರಿವು ಆಗಿಲ್ಲ. ನೋಡೋಣ ಏನು ಅಂತ ಒಂದಿನ ಅಲ್ಲ ಒಂದಿನ ಯೋಚನೆ ಮಾಡಿದಾಗ ಗೊತ್ತಾಗುತ್ತೆ, ಅದು ಹೇಳ್ತೀನಿ. ಬಟ್ ಈಗ ಸದ್ಯಕ್ಕೆ ನಾನು ಟ್ರೈಕೋಡರ್ಮ ಸ್ಪ್ರೇ ಮಾಡಿಸ್ತಿರೋದು. ಸೊ ಇದು ನಾಲ್ಕನೇ ಪದರ ಬಾಳೆ. ಇನ್ನೊಂದು ನಾಲ್ಕನೇ ಪದರ ಅಂದರೆ ಎರಡು ಅಡಿಕೆಗಳ ಮಧ್ಯೆ ನಂದು ಇಲ್ಲಿ ತೊಗರಿ ಹಾಕ್ಸಿದ್ದೆ ನಾನು. ಇದು ನೋಡಿ ಅಡಿಕೆ ತುಂಬಾ ಚೆನ್ನಾಗಿ ಬಂದಿದೆ, ಕಾಂಡದಪ್ಪ ನೋಡಿ, ಇದು ರೀಪ್ಲೇಸ್ ಆಗಿರೋದು ಅಡಿಕೆ. ಎನಿವೆ, ಎರಡು ಅಡಿಕೆಗಳ ಮಧ್ಯೆ ನಂದು ಆ್ಯಕ್ಚುಲಿ ಇನ್ನೊಂದು ನಾಲ್ಕನೇ ಪದರ ಬರುತ್ತೆ. ತೊಗರಿ ಹಾಕ್ಸಿದ್ದೆ, ಈಗ ತೊಗರಿ ಆಯಿತು. ಈ ಸತಿ ಏನು ಮಾಡ್ತೀನಿ ಅಂದರೆ ಕೊಕ್ಕೋ ಹಾಕಿಸ್ತೀನಿ. ಕೊಕ್ಕೋ ಹೇಗೆ ಅಂದರೆ ಒಂದು ಅಡಿಕೆ ಸಾಲು 9 9 9 ಅಡಿಗೆ ಹಾಕಿಸ್ಕೊಂಡು ಹೋಗ್ತೀನಿ ಕೊಕ್ಕೋ ಎರಡು ಅಡಿಕೆಗಳ ಮಧ್ಯೆ. ನೆಕ್ಸ್ಟ್ ಅಡಿಕೆ ಸಾಲು ಅಂದರೆ ಈ ಅಡಿಕೆ ಸಾಲಲ್ಲಿ ಏನೂ ಹಾಕ್ಸಲ್ಲ, ಈ ಅಡಿಕೆ ಸಾಲಲ್ಲಿ ಹಾಕಿಸ್ತೀನಿ, ಆಯಿತಾ. ಸೊ ಎಕ್ಸಾಂಪಲ್ ಇಲ್ಲಿ ನಾನು ನೋಡಿ, ಇಲ್ಲಿ ನಾನು ಇದು ಲವಂಗ ಗಿಡ, ಇದು ಲವಂಗನೂ ನಾನು ಓದಿರೋ ಪ್ರಕಾರ ಲೇಯರ್ 4, ಎರಡು ಅಡಿಕೆ ಇದೆಯಲ್ವ, ಅಡಿಕೆ 9 ಅಡಿ ಮಧ್ಯೆ ಲವಂಗ ಹಾಕಿದ್ದೀನಿ. ಸೊ ಲವಂಗ ಬದಲು ಕೊಕ್ಕೋ ಅಂತ ಇಟ್ಕೊಳ್ಳಿ ನೀವು, ಆಯಿತಾ. ಸೊ ಅದು ಹಾಕಿಸ್ತೀನಿ. ಇನ್ನೊಂದು ಎಕ್ಸ್ಪೆರಿಮೆಂಟ್ಗೆ ಅಂತ ಕಾಫಿ ಹಾಕಿದ್ದೀನಿ ನೋಡಿ, ಎರಡು ಅಡಿಕೆಗಳ ಮಧ್ಯೆ ಇಲ್ಲಿ ಕಾಫಿ ಹಾಕಿದ್ದೀನಿ. ಕಾಫಿನೂ ಹಾಕ್ಬೋದು ಗುರುಜಿಗಳ ಮಾಡಲ್ ಪ್ರಕಾರ, ಕೊಕ್ಕೋ ಹಾಕ್ಬೋದು, ಕಾಫಿ ಹಾಕ್ಬೋದು, ಅಥವಾ ಏಲಕ್ಕಿ ಹಾಕ್ಬೋದು. ಇದು ಎರಡು ಕಾಫಿ, ಏಲಕ್ಕಿನೂ ಹಾಕಿದ್ದೀನಿ. ಅದಕ್ಕೆ ಏಲಕ್ಕಿಗೆ ಬಿಸಿಲು ಜಾಸ್ತಿ ಆಯಿತು ಅನ್ಸುತ್ತೆ, ಪಾಪ ನರಳ್ಕೊಂಡ್ ಬರ್ತಿದೆ. ಈಗ ಬರುತ್ತೇನೋ, ಈಗೆಲ್ಲ ಬಾಳೆ ಎದ್ದು ಬಿಟ್ಟಿರೋದ್ರಿಂದ, ಇಲ್ಲಿ ನೋಡಿ ಬಾಳೆ ನೆರಳಿರೋದ್ರಿಂದ ಅಡಿಕೆನೂ ಎದ್ದು ಬಿಟ್ಟಿದೆ, ಹೀಗೆ ಬರುತ್ತೆ, ಏನೂ ತೊಂದರೆ ಇಲ್ಲ. ಸೊ ಇಲ್ಲಿ ನೋಡಿ ಏಲಕ್ಕಿ, ಇನ್ನೊಂದಿದೆ ಏಲಕ್ಕಿ. ಸೊ ಇದನ್ನೊಂದು ನಾಲ್ಕನೇ ಪದರ, ಆಯಿತಾ. ಇಲ್ಲಿ ಬಾಳೆ ನೋಡಿ ಇನ್ನೊಂದ್ಸತಿ, ಈ ಎಲೆ ಬಾಡಿದ್ಮೇಲೆ ಈ ಎಲೆಗೆ ಹಬ್ಬಲಿಲ್ಲ ಅಂದರೆ ಏನದು ಸಿಗೋಟಕ ವಾಸಿ ಆಗಿದೆ ಅಂತ ನೋಡೋಣ. ಇಲ್ಲಿ ತನಕ ಪ್ರಾಮಿಸಿಂಗ್ ಸೈನ್ಸ್ ತುಂಬ ಏನಕ್ಕೂ ಹಿಡ್ದಿಲ್ಲ. Anyway, back to the point. ಇದು ನಾಲ್ಕನೇ ಪದರ. ನನ್ನ ನಾಲ್ಕನೇ ಪದರ ನಾನು ಹೇಳ್ದಂಗೆ ಕೊಕ್ಕೋ ಹಾಕಿಸ್ತಿದ್ದೀನಿ. ಇದು ಕ್ಯಾಡ್ಬರೀಸ್ ಅವ್ರಿಗೆ ನಾನು ಆರ್ಡ್ರ್ ಕೊಟ್ಟಿದ್ದೆ ಗಿಡಗಳನ್ನ, ಈ ಮೇ ಎಂಡಿಗೆ ಕೊಡ್ತಾರಂತೆ ಅವರು ನನಗೆ. So May end June first ವೀಕಲ್ಲಿ ನಡೆಸ್ಬಿಟ್ಟು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅದರಲ್ಲಿ ಅಷ್ಟು ಬಗ್ಗೆ ಗೊತ್ತಾಗುತ್ತೆ. ಇಲ್ಲಿ ವೀಳ್ಯದೆಲೆ ಹಾಕಿದ್ದೆ, ಇಲ್ಲಿ ನಿಮಗೆ ತೋರಿಸೋಣ ಅಂದ್ಕೊಂಡಿದ್ದೀನಿ, ಆದರೆ ಇವಾಗ ನನಗೆ ಕನ್ಫ್ಯೂಸ್ ಆಗ್ತಿದೆ. ಇಲ್ಲಿ ನೋಡಿ, ಇದು ಗ್ಲಿರ್ಸಿಡಿ ಅಲ್ವಾ, ವೀಳ್ಯದೆಲೆ ಹಾಕಿದ್ದೆ ಸುಮ್ಮನೆ ಎಕ್ಸ್ಪೆರಿಮೆಂಟ್ಗೆ. ಸೊ ಇದು ನಾಲ್ಕನೇ ಪದರ ಆಯ್ತಲ್ವಾ. ಇನ್ನು ಐದನೇ ಪದರ ಅಂತ ಬಂತು ಅಂದರೆ ಈ ಕಡೆ ಏನು ಹಾಕಿರಲಿಲ್ಲ ನಾನು ಇಷ್ಟು ಸತಿ. ಈ ಸತಿ ನಾನೇನು ಮಾಡಿದ್ದೀನಿ, ಅರಿಶಿನ ಹಾಕ್ಸಿದ್ದೀನಿ. ಸೊ ನಾನು ನಿಂತಿರೋದು ಟ್ರೆಂಚ್ ಅಂತ ಅನ್ಕೋಬೇಕು, ಯಾಕಂದರೆ ಟ್ರೆಂಚ್ ಎಲ್ಲ ಮುಚ್ಚೋಗಿದೆ ನಂದು, ಹೆಗ್ಗಣಗಳೆಲ್ಲ ಬಂದು ಏನೇನೋ ತೋಡಿ ಟ್ರೆಂಚ್ ಮುಚ್ಚೋಗಿದೆ. ಬಟ್ ಟ್ರೆಂಚ್ ಅಂತ ಇಟ್ಕೊಂಡ್ರೆ ಟ್ರೆಂಚ್ ಇಲ್ಲಿ ಕಾಣುತ್ತೆ ನಿಮಗೆ, ಮಣ್ಣಂತರ ಕೆದಕ್ದಂಗೆ ಕೆದಕ್ದಂಗೆ ಇದೆಲ್ಲ ಅರಿಶಿನ. ಈ ಕಡೆ ನೋಡಿ. ಸೊ ಇದನ್ನು ಟ್ರೆಂಚ್ ಅಂತ ಎಣ್ಕೊಂಡ್ರೆ ನೀವು ಇಲ್ಲೂ ಅರಿಶಿನ ಹಾಕ್ಸಿದ್ದೀನಿ, ಇಲ್ಲೂ ಅರಿಶಿನ ಹಾಕ್ಸಿದ್ದೀನಿ, ಆಯಿತಾ. ಸೊ ಈಗ ಫುಲ್ ಅರಿಶಿನ ಹಾಕ್ಸ್ಬಿಟ್ಟಿದ್ದೀನಿ ನಾನು. ಇಲ್ಲಿ ನೋಡಿ, ಇಲ್ಲಿ ಅರಿಶಿನ, ಇದೆಲ್ಲ ಅರಿಶಿನ ಹಾಕ್ಸಿರೋದು.
ಕಾಣುತ್ತೆ ನಿಮಗೆ ಎಲ್ಲೆಲ್ಲಿ ಮಣ್ಣು ಕಾಣಿಸ್ತಿದೆಯಾ ನಿಮ್ಮ ಕಣ್ಣಿಗೆ? ಅರಿಶಿನ ಹಾಕ್ಸಿದ್ದೀನಿ. ಇವಾಗ ಅರಿಶಿನ ಹಾಕ್ಸೋಕ್ಕೆ ಮುಂಚೆ ಜಮೀನು ಹೇಗೆ ಕ್ಲೀನ್ ಮಾಡಿದೆ ಅಂತ ಇಟ್ಕೊಂಡ್ರೆ, ಅಂದರೆ ನಾನು ಇಲ್ಲಿ ಟ್ರ್ಯಾಕ್ಟರ್ ಈಗ ಟ್ರೈನು ಬರಲ್ವಲ್ಲ, ಸೊ ಜಮೀನು ಹೇಗೆ ಕ್ಲೀನ್ ಮಾಡಿದ್ದು, ಸೊ ಹೇಗೆ ಮಾಡಿಸಿದ್ದೀನಿ ಅಂದರೆ ಇದು ಬ್ರಷ್ ಕಟರ್ ಇಲ್ಲೆಲ್ಲ ನೋಡ್ಬೋದು. ಬ್ರಷ್ ಕಟರ್ ಹೊಡೆದಿರೋದ್ರಿಂದ ಎಲ್ಲ ಪುಡಿ ಪುಡಿಯಾಗಿ ಇಲ್ಲೇ ಬಿದ್ದಿದೆ. ಆದರೂ ನೋಡಿ ಒಂದು ವಾರದಲ್ಲಿ ಎಷ್ಟು ಹುಲ್ಲು ಬಂದಿದೆ. ಇನ್ನೊಂದು 15 ದಿನ ಆದಮೇಲೆ ಇನ್ನೊಂದು ಸತಿ ಬ್ರಷ್ ಕಟರ್ ಹೊಡೆದ್ಬಿಟ್ಟು ಆಮೇಲೆ ಬಿಟ್ಬಿಡ್ತೀನಿ. ಅರಿಶಿನ ಬೆಳೆದ್ಮೇಲೆ ತಾನಾಗೇನೆ ವೀಡ್ ಸಪ್ರೆಸ್ ಆಗಬೇಕು. ಮಣ್ಣು ನೋಡ್ಬೋದು ನೀವು, ಮಣ್ಣು ಚೆನ್ನಾಗಿ ಆಗ್ತಿದೆ ನಂದು. ಸೊ ಆಗಲೇ ನೋಡಿ ಕಳೆಗಳು ಇಲ್ಲೆಲ್ಲ ಅರಿಶಿನ ಇದೆ, ಕಳೆ ಬರ್ತಿದೆ ನೋಡಿ. ಇನ್ನೊಂದು ಸತಿ ಹೊಡೆಸ್ಬಿಡ್ತೀನಿ 15 ದಿನ ಆದಮೇಲೆ. ಬ್ರಷ್ ಕಟ್ರ್ ಹೊಡೆಸ್ಬಿಟ್ರೆ ನೆಕ್ಸ್ಟ್ ಇನ್ನೇನು ಬೇಕಾಗಲ್ಲ ಹೋಪ್ಫುಲಿ. ಅರಿಶಿನ ಮೊಳಕೆ ಹೊಡೆದ್ಮೇಲಂತೂ ಏನು ಮಾಡ್ಸೋಕ್ಕಾಗಲ್ಲ ನಾನು, ಆಗ ನೋಡಬೇಕು. ಬರೀ ಅರಿಶಿನ ಸುತ್ತ ಏನಾದರೂ ಹೆಣ್ಣು ಕೆಲಸಗಾರನ ಬಿಟ್ಟು ಕ್ಲೀನ್ ಗೀನ್ ಮಾಡಿಸ್ಬೋದಾ ಅದು ನೋಡಬೇಕು. ಬಟ್ ಎನಿವೆ ಅದು 3 ಎಕರೆ ಮಾಡಿಸೋಷ್ಟೊತ್ತಿಗೆ ಸುಸ್ತಾಗೋಗುತ್ತೆ. ಸೊ ಇಷ್ಟು ಅರಿಶಿನ 5ನೇ ಪದರ ಆಯಿತು. ಸೊ ನಂದು ಮೊದಲನೇ ಪದರ ತೆಂಗು 36 ಅಡಿಗೆ ಒಂದಿದೆ. ಎರಡನೇ ಪದ 4 ಪದರದ ಮುಂದೆ 4 ತೆಂಗಿನ ಮಧ್ಯ ಜಾಯ್ಕಾಯಿ ನಂದು ಅಲ್ಲೊಂದು ಇಲ್ಲೊಂದು ಉಳ್ಕೊಂಡಿದೆ, ಮೋಸ್ಟ್ ಹೋಗ್ಬಿಟ್ಟಿದೆ. ಮೂರನೇ ಪದರ ಅಡಿಕೆ, ಅಡಿಕೆ 9 ಅಡಿಗೊಂದು ನೋಡ್ಬೋದು. ರಿಪ್ಲೇಸ್ ಮಾಡಿರೋದಲ್ಲ, ಈ ಹೈಟ್ ಇದೆ. ಎಲ್ಲ ಎಷ್ಟು ಅಂತ ಇಟ್ಕೊಳ್ಳಿ, ಆ್ಯಾವ್ರೇಜ್ ನಂದಿಷ್ಟು ಎಷ್ಟು ಒಂದು 5 ಅಡಿ ಇರ್ಬೋದು ಅಡಿಕೆ, ಆಯಿತಾ? ಅಲ್ಲೂ ನೋಡಿ. ಸೊ ಅದು ಮೂರನೇ ಪದರ. ನಾಲ್ಕನೇ ಪದರ 2 ಅಡಿಕೆಗಳ ಮಧ್ಯೆ ಒಂದು ಕೊಕ್ಕೋ ಇಲ್ಲಿ ಬರುತ್ತೆ, ಸಾಲು ಬಿಟ್ಟು ಸಾಲು ಬರುತ್ತೆ, ಅಡಿಕೆ ಸಾಲು ಬಿಟ್ಟು ಅಡಿಕೆ ಸಾಲು. ಇನ್ನೊಂದು ನಾಲ್ಕನೇ ಪದರ ಅಂದರೆ ಬಾಳೆ, ಬಾಳೆ ನೋಡ್ಬೋದು. ಐದನೇ ಪದರ ಅರಿಶಿನ. ಸೊ ನಂದು ನಾಲ್ಕನೇ ಪದರ ಈ ಸತಿ ಆಗತ್ತೆ, ನೋಡ್ತೀನಿ. ಎರಡನೇ ಪದರ ಒಂದು 5 ಜಾಯ್ಕಾಯಿ ತಂದು ನೆಟ್ ನೋಡ್ತೀನಿ, ಚೆನ್ನಾಗಿ ಬಂತು ಅಂದರೆ ಓಕೆ ಗ್ರೇಟ್, ಇಲ್ವಾ ಇನ್ನೊಂದು ವರ್ಷ ನೆಡೋಕ್ಕೆ ಹೋಗಲ್ಲ. ಸೊ ಇಷ್ಟು ಐದನೇ ಇದು. ನೆಕ್ಸ್ಟ್ ನೈಟ್ರೋಜನ್ ಫಿಕ್ಸರ್ ಅಂತ ಬಂತು ಅಂದರೆ ಗ್ಲಿರಿಸೀಡಿಯಾ. ಗ್ಲಿರಿಸೀಡಿಯಾ ನೋಡ್ಬೋದು ನೀವು, ಒಳ್ಳೆ ನೆರಳು ಕೊಡ್ತಿದೆ. I wish ನಾನು ನವೆಂಬರಲ್ಲಿ ಕಟ್ಸ್ಬಿಟ್ಟಿದ್ದೆ, ಅದು ದೊಡ್ಡ ತಪ್ಪು. ಅಕ್ಟೋಬರಲ್ಲಿ ಕಟ್ಸಿ ನಿಲ್ಲಿಸ್ಬಿಡ್ಬೇಕಿತ್ತು. ನಾನು ಯೂಶಲಿ ಏನು ಮಾಡ್ತೀನಿ ನಾನು ಅಂದರೆ ಗ್ಲಿರಿಸೀಡಿಯಾ ಈ ಹೈಟ್ಗೆ 6 ಅಡಿ 6.5 ಅಡಿಗೆ ಕಟ್ ಮಾಡಿಬಿಟ್ಟು ಒಂದೇ ಒಂದು ಕಡ್ಡಿ, ಇದೊಂದು ಕಡ್ಡಿ ಇರುತ್ತೆ ಅಷ್ಟೇ, ನಿನ್ನಿಂದ ಇದೆಲ್ಲ ಮುರಿದು ಬಿಟ್ಟಿರ್ತೀನಿ, ಕೆಳಗಡೆ ಹಾಕಿರ್ತೀನಿ ಗೊಬ್ಬರಕ್ಕೆ. ಅದು ನನಗೆ ಸಮ್ಮರಲ್ಲಿ ಜಾನ್ವರಿ ಫೆಬ್ರವರಿನಲ್ಲಿ ಅಡಿಕೆ ತುಂಬ ಬಿಸಿಲಾಗೋಯ್ತು. ಸೊ ಅದಕ್ಕೆ ಹಿಂಗೆ ಬಿಟ್ಕೊಂಡಿದ್ದೀನಿ, ಇನ್ನು ಮಳೆ ಬರೋ ತನಕ ಹಿಂಗೆ ಬಿಟ್ಟಿರ್ತೀನಿ. ಇಲ್ಲ ಅದು ಎಷ್ಟಿದಾಗಿದೆ ನೋಡಿ, ಎಲ್ಲ ನೆರಳು, ಒಳ್ಳೆ ನೆರಳು ಕೊಡ್ತಿದೆ. ಬಾಳೆಗೂ ಇಷ್ಟು ಒಳ್ಳೆ ನೆರಳು ಬೇಕು ಆ್ಯಕ್ಚುಲಿ. ಬಾಳೆಗೂ ಬಾಳೆ ಲೇಯರ್ 4 ಆದ್ದರಿಂದ, ಲೇಯರ್ 3ನೋ ಲೇಯರ್ 4 ಅದು ಆದ್ದರಿಂದ ಅದಕ್ಕೂ ಸ್ವಲ್ಪ ನೆರಳು ಬೇಕು, ಅದಕ್ಕೆ ಬಿಟ್ಕೊಂಡಿದ್ದೀನಿ. ಈಗ ಏನು ಮಾಡ್ತೀನಿ ಅಂದರೆ ಮಳೆ ಸ್ಟಾರ್ಟ್ ಆಗತ್ತಲ್ಲ, ಮಳೆ ಸ್ಟಾರ್ಟ್ ಆದಮೇಲೆ ಗ್ಲಿರಿಸೀಡಿಯಾನ ಒಂದು ಕಡ್ಡಿ ಈ ಕಡ್ಡಿನ 6 ಅಡಿಗೆ ಇಷ್ಟು ಕಟ್ ಮಾಡ್ಕೊತೀನಿ. ಇನ್ನೆಲ್ಲ ರೆಂಬೆ ಕೊಂಬೆಗಳು ಎಲೆಗಳನ್ನೆಲ್ಲ ಕಡ್ದು ಇಲ್ಲೇ ಈ ಇದಿದೆಯಲ್ಲ ಟ್ರೆಂಚಿಗೆ ಹಾಕ್ತೀನಿ. ಸೊ ಒಳ್ಳೆ ಮಲ್ಚಿಂಗು. ಇಷ್ಟು ಬಯೋಮಾಸ್ ಎಲ್ಲಿಂದ ತರ್ತೀರಾ ನೀವು? ಇದೆಲ್ಲ ಕಡ್ದು ಹಾಕಿದ್ರೆ ಎಷ್ಟು ನೈಟ್ರೋಜನ್ ಫಿಕ್ಸೇಷನ್ ಆಗುತ್ತೆ. ಆಮೇಲೆ ಒಂದಷ್ಟು ನಮ್ಮ ಹಸುದು ಸಗಣಿ ಎಲ್ಲ ಇರೋದ್ರಿಂದ ಅದನ್ನ ಘನಜೀವಾಮೃತನೂ ಮಾಡಿಟ್ಕೊಂಡಿದ್ದೀನಿ, ಆಯಿತಾ. ಒಳ್ಳೆ ಘನಜೀವಾಮೃತ ಆಗಿದೆ ನನಗೆ. ಆ ಕಡೆ ಹೋಗಿ ತೋರಿಸ್ತೀನಿ ಬೇಕಾದರೆ. ಘನಜೀವಾಮೃತನ ಏನು ಮಾಡ್ತೀನಿ ನಾನು, ಫಸ್ಟು ಎಲ್ಲದಕ್ಕೂ ಘನಜೀವಾಮೃತ ಹಾಕ್ಸ್ಬಿಟ್ಟು ಅಡಿಕೆಗೆ, ತೆಂಗಿಗೆ, ಬಾಳೆಗೆಲ್ಲ ಘನಜೀವಾಮೃತ ಹಾಕ್ಸ್ಬಿಟ್ಟು ಅದ್ರ ಮೇಲೆ ಇದನ್ನ ಕಡ್ಸಿ ಹಾಕ್ಸ್ಬಿಡ್ತೀನಿ. ಸೊ ಕಾರ್ಬನ್ ನಿಮಗೆ ಘನಜೀವಾಮೃತದಲ್ಲಿ ಆ್ಯಕ್ಚುಲಿ ಇದು ಕಾರ್ಬನ್ನು ಇದೆ, ಇದು ಹಸಿರೆಲೆ ಗೊಬ್ಬರದ ಇದು ಟೆಕ್ನಿಕಲಿ ಆದ್ದರಿಂದ ನೈಟ್ರೋಜನ್ ಇದೆ, ಕಾರ್ಬನ್ ನೈಟ್ರೋಜನ್ ಆಗಿ ಹ್ಯೂಮಸ್ ಫಾರ್ಮ್ ಆಗುತ್ತೆ ಅಂತ ಸೈನ್ಸ್ ನಾನು ಅಂದ್ಕೊಂಡಿರೋದು. ಸೊ ಅದು ಹಾಕಿದ್ಮೇಲೆ ನೆಕ್ಸ್ಟ್ ವೀಡಿಯೋದಲ್ಲಿ ಇದೆಲ್ಲ ಮಾತಾಡ್ತೀನಿ. ಸೊ ಇದು ನೈಟ್ರೋಜನ್ ಫಿಕ್ಸರ್ ಆಯ್ತಲ್ಲ, ಅಷ್ಟೇ, ಇನ್ನೇನಿಲ್ಲ ಇದರಲ್ಲಿ ಹೇಳೋಕ್ಕೆ. ನಿಮ್ಮ ನನ್ನ ತೋಟ ನೋಡ್ಬೋದು ಈಗ ಹಿಂಗೆ ಕಾಣಿಸ್ತಿದೆ. ಇವತ್ತಂತೂ ಟೆಂಪ್ರೇಚರು 36, 37, ತುಂಬಾ ಸೆಕೆ ಇತ್ತು. ಬಿಸಿಲಂದರೆ ಸಖತ್ ಬಿಸಿಲು. ಬಟ್ ತೋಟದೊಳಗಡೆ ಇಲ್ಲಿ ಬಂತು ಅಂದರೆ ಆಗಲೇ ಎಷ್ಟು ತಂಪಾಗಿರುತ್ತೆ ಅಂದರೆ ಖುಷಿಯಾಗುತ್ತೆ. ಸೊ ಅಷ್ಟೇ, ಇನ್ನೇನು ಹೇಳೋದೇನಿಲ್ಲ ಇಲ್ಲಿ. ಸೊ ಹೊಸ ಕಡೆ ನಾನು ಈ ವಿಡಿಯೋದಲ್ಲಿ ಏನು ಸುಮ್ಮನೆ ಆ ಕಡೆ ಕರ್ಕೊಂಡು ಹೋಗೋ ಒಂದ್ಸತಿ ತೋರಿಸ್ಬಿಡ್ತೀನಿ ಇಲ್ಲಿ. ಹೊಸ ಕಡೆ ಅಂದರೆ ನಾನು 3 ಎಕರೆ ಜಮೀನು ನಂದು. ಅದರಲ್ಲಿ ಇಲ್ಲಿ ನೋಡಿ ಬಾಳೆ ಸಿಗಟಕ ಬಂದಿರೋದೆಲ್ಲ ಇಲ್ಲಿ ಮುದುರಿ ಇಲ್ಲೇ ಬಿದ್ದಿದೆ. ಇದು ಹೋಪ್ಫುಲಿ ಕಂಟ್ರೋಲ್ ಆಗಿದೆಯೇನೋ ನೋಡೋಣ. ಕಂಟ್ರೋಲ್ ಆದರೆ ಚೆನ್ನ, ನಿಮ್ಗೆ ಯಾವುದಕ್ಕೂ ಹೇಳ್ತೀನಿ. ಸೊ ಹಾಂ, ಬ್ಯಾಕ್ ಟು the point. 3 ಎಕರೆ ನಂದು ಜಮೀನು ಇದ್ದಿತ್ತು. ಅದರಲ್ಲಿ 1.75 ಎಕರೆ ನಾನು ನಿಮಗೆ ಇವಾಗ ತೋರಿಸ್ತಿರೋದು. ಇನ್ನು 1.25 ಎಕರೆ ನಾನು ಹೋದ ಜೂನ್ 2024ರಲ್ಲಿ ಮಾಡಿದ್ದು. ಅದು ಆ ಕಡೆ ಇದೆ. ಆ ಕಡೆ ಫಲವತ್ತತೆ ತುಂಬಾ ಕಡಿಮೆ ಇದೆ ನಂದು. ಇಲ್ಲಿ ಅಡಿಕೆ ನೋಡ್ಬೋದು, ಬಾಳೆ ನೋಡಿ ಸಿಗೋಟಕ ಬಂದು ಹೋಪ್ಫುಲಿ ಇಲ್ಲೇ ನಿಂತಿದೆ ಅನಿಸುತ್ತೆ. ಇಲ್ಲಿ ನೋಡಿ, ಅದು ಸಿನಮನ್, ಏನಂತ ಅದಕ್ಕೆ ಚಕ್ಕೆ ಗಿಡ. ಅದು ಸುಮ್ಮನೆ ಸ್ಯಾಂಪಲ್ಗೆ ಒಂದು ಎರಡು ಗಿಡ ಹಾಕಿದ್ದೀನಿ, ಚಕ್ಕೆ ಗಿಡ. ಇದು ಪ್ಯಾಷನ್ ಫ್ರೂಟ್ ಬಳ್ಳಿ. ಇದು ಪಕ್ಷಿ ತಂದು ಹಾಕಿರೋ ಹತ್ತಿ ಮರ.
ಹತ್ತಿ ಅಂದರೆ ಕ್ಲಸ್ಟರ್ ಫಿಗ್ ಅಂತಾರೆ ಇಂಗ್ಲೀಷ್ನಲ್ಲಿ. ಇದೆಲ್ಲ ನಾನು ಏನೋ ಕುಂಬಳಕಾಯಿ ಹಾಕಿದ್ದು. ಅದು ಬಳ್ಳಿ ಆ ಕಡೆ ಎಲ್ಲ ಬ್ರಷ್ ಕಟ್ಟರ್ ಹೊಡ್ಸಿ ಹೋಗ್ಬಿಟ್ಟಿದೆ. ಈ ಕಡೆ ಏನು ಬ್ರಷ್ ಕಟ್ಟರ್ ಹೊಡಿಸಿಲ್ಲಲ್ಲ ಅದು. ಮತ್ತು ನಾನು ಜೀವಾಮೃತದ ಬಗಡ ಇದನ್ನೂ ತೆಗೆಸಿ ನಾನು ಗಿಡಗಳ ಬೊಡ್ಡೆಗೆ ಹಾಕ್ತೀನಿ. ಜೀವಾಮೃತ ಬಡಗಡ ಇಲ್ಲಿ ಹಾಕಿರೋದ್ರಿಂದ ತೆಂಗು ನೋಡಿ ಹೆಂಗೆ ಬಂದಿದೆ. ಸೊ ಈ ಕಡೆ ಕರ್ಕೊಂಡು ಹೋಯ್ತು ಅಂದರೆ ಇಲ್ಲಿ ನೋಡಿ, ಇದು ಹೊಸ ಕಡೆ. ಈ ಪಪ್ಪಾಯ ನೋಡ್ಬೋದು ನೀವು, ಬಾಳೆ. ಇಲ್ಲೆಲ್ಲ ಫಲವತ್ತತೆ ನಂದು ತುಂಬಾ ಕಡಿಮೆ ಇದೆ ಆ್ಯಕ್ಚುಲಿ. ಇಲ್ಲೆಲ್ಲ ನುಗ್ಗೆ ಹಾಕ್ಸಿದ್ದೀನಿ ನೋಡಿ. ನುಗ್ಗೆ ಬೀಜ ಮಾಡ್ತೀನಿ, ಮಾಡಿಬಿಟ್ಟು ಅಡ್ವರ್ಟೈಸ್ಮೆಂಟ್ ಹಾಕ್ತೀನಿ, ಯಾರಿಗಾದ್ರೂ ಬೇಕು ಅಂತ ಹೇಳಿ. ಈ ಕಡೆಯಿಂದ ನನ್ನ ಫಲವತ್ತತೆ ತುಂಬಾ ಕಡಿಮೆ ಇದೆ ಜಮೀನ್ದು. ಬಟ್ ಪರವಾಗಿಲ್ಲ, ಬರ್ತಿದೆ, ಗಿಡಗಳು ಬರ್ತಿದೆ. ಅಂದರೆ ಪೇಷನ್ಸ್ ಇರಬೇಕು. ಪಪ್ಪಾಯ ಎಲ್ಲ ಆಲ್ಮೋಸ್ಟ್ ಎಲ್ಲದರಲ್ಲೂ ಹೂ ಬರ್ತಿದೆ. ಇದೆಲ್ಲ ಇನ್ನೂ ಈಗೀಗ ಬರ್ತಿರೋದ್ರಿಂದ ಏನಿಲ್ಲ, ಬಟ್ ಆಲ್ಮೋಸ್ಟ್ ಆ ಕಡೆ ಎಲ್ಲ ಪಪ್ಪಾಯ ಹೂ ಬಿಡ್ತಿದೆ. ಇದು ಇವಾಗ ಬಿಡ್ತಿದೆ ನೋಡಿ, ಕಾಣುತ್ತಾ? ಓಕೆ, ಇದು ಹೊಸ ಕಡೆ. ಎಲ್ಲ ಪಪ್ಪಾಯ ಕಾಣ್ಬೋದು ನಿಮಗೆ. ಈಗ ಇದು ತೋಟ ಅನ್ನಿಸ್ತಿದೆ ನನ್ನ ಕಣ್ಣಿಗೆ, ಅಂದರೆ ಎಲ್ಲ ಗಿಡ ಬೆಳೆದಿರೋದ್ರಿಂದ ಖಾಲಿ ಜಮೀನು ಅಂತ ಹೆಂಗೂ ಕಾಣಲ್ಲ. ಇಲ್ಲಿ ನೋಡಿ ತೆಂಗು, ತೆಂಗೆಲ್ಲ ಚೆನ್ನಾಗಿ ಬರ್ತಿದೆ, ತೊಂದರೆ ಇಲ್ಲ. ಇಲ್ಲೆಲ್ಲ ಅಡಿಕೆ ಹಾಕ್ಸಿ, ಅಡಿಕೆ ಅಂತೀನಿ ಏನದು, ಅರಿಶಿನ ಹಾಕ್ಸಿದ್ದೀನಿ ನೋಡಿ. ಅಡಿಕೆ ಇದು July, August, September, October, November, December, 6 6 4 5, 10 ತಿಂಗಳಿಗೆ ಅಡಿಕೆ ಇದು ಚೆನ್ನಾಗೇ ಬರ್ತಿದೆ, ಆ್ಯಕ್ಚುಲಿ ಚೆನ್ನಾಗೇ ಬರ್ತಿದೆ. ಇದೆಲ್ಲ ಟಿಶ್ಯೂ ಕಲ್ಚರ್ ಬಾಳೆ. ಟಿಶ್ಯೂ ಕಲ್ಚರ್ ಬಾಳೆ ನಾನು ಆಗಸ್ಟ್ ಎಂಡಲ್ಲಿ ಹಾಕ್ಸಿದ್ದು, ಇನ್ನೂ ಇಷ್ಟ ಇದೆ ನೋಡಿ. ಈಗ ಎದ್ದಿರೋದು ಇದು ಆ್ಯಕ್ಚುಲಿ. ಟಿಶ್ಯೂ ಕಲ್ಚರ್ ಬಾಳೆ ಇದ್ದವರು ಪೇಷನ್ಸ್ ಇರಲಿ, ಎಸ್ಪೆಷಲಿ ನ್ಯಾಚುರಲ್ ಆಗಿ ಮಾಡ್ತೀನಿ ನೀವು ಅಂದರೆ ಪೇಷನ್ಸ್ ಇಟ್ಕೊಳ್ಳಿ. ಏನಕ್ಕಂದರೆ ಅಟ್ಲೀಸ್ಟ್ ನನ್ನ ಇದರಲ್ಲಿ ನಿಮ್ಮ ಫಲವತ್ತತೆ ಇಲ್ಲ ಅಂದರೆ ಬರೋದು. ಇದು ನೋಡಿ, ಇದು ಆಗಸ್ಟ್ ಎಂಡಲ್ಲಿ ಹಾಕ್ಸಿದ್ದು, ಇಷ್ಟೊತ್ತಿಗೆ ಗೊನೆ ಬಿಡಬೇಕಿತ್ತು, ಇನ್ನೂ ಇಷ್ಟೇ ಇದೆ. ಸೊ ಈಗ ಹೇಳ್ತಿದೆ, ತುಂಬ ಬಾಳೆಗಳು ಈಗ ಹೇಳ್ತಿದೆ ಟಿಶ್ಯೂ ಕಲ್ಚರ್ದು. ಪಪ್ಪಾಯ ನೋಡಿ, ಇಲ್ಲೆಲ್ಲ ಪಪ್ಪಾಯ ಚೆನ್ನಾಗಿ ಬಂದಿದೆ.
ನನ್ನ ಪಪ್ಪಾಯ ಎಲ್ಲಿ ಮಾರೋದು ನೋಡಬೇಕು. ಏನಕ್ಕಂದರೆ 500 ಗಿಡಗಳಿದೆ ನಂದು. 500 ಗಿಡದಲ್ಲಿ ವಾರಕ್ಕೊಂದು ಪಪ್ಪಾಯ ಬಂತು ಅಂದ್ರೂ 2 kg ಅಂತ ಇಟ್ಕೊಂಡ್ರು ಒಂದೊಂದು ಟನ್ ಬರುತ್ತೆ ಟೆಕ್ನಿಕಲಿ 15 ದಿನಕ್ಕೆ ಒಂದು ಸತಿ. ಸೊ ಅದನ್ನ ಮಾರೋದು ಎಲ್ಲಿ ಅಂತ ನೋಡ್ಕೋಬೇಕು. ಇಲ್ಲೆಲ್ಲ ಈಗ ದಟ್ಟವಾಗಿ ಕಾಣುತ್ತೆ ನೋಡಿ, ಕಾಣುತ್ತಾ ಬಾಳೆ? ಇದೆಲ್ಲ ಟಿಶ್ಯೂ ಕಲ್ಚರ್ ಬಾಳೆ. ಇಲ್ಲೆಲ್ಲ ಸ್ವಲ್ಪ ಫಲವತ್ತತೆ ಚೆನ್ನಾಗಿರೋದ್ರಿಂದ ಇವಾಗ ಎದ್ದು ಹೇಳ್ತಿದೆ, ಈಗ ಹೇಳ್ತಿದೆ ಇದು. ಆ್ಯಕ್ಚುಲಿ ಮೇನ್ ಏನಂದರೆ ಸಿಗೋಟಕ ಕಂಟ್ರೋಲ್ ಮಾಡಬೇಕು.